Hi friends, welcome to Manfishfarm. So ಇವತ್ತಿನ ವೀಡಿಯೋದ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ನಾವು ಸಾಕುವಂಥ ಅಕ್ವೇರಿಯಂ ಫಿಶ್ ಉಂಟಲ್ವಾ, ನಾವು ಸಾಕುವಂಥ ಅಕ್ವೇರಿಯಂ ಫಿಶ್ ಪದೇ ಪದೇ ಸಾಯ್ತದೆ. ಸೊ ಇದಕ್ಕೆ ಕಾರಣ ಎಂತ ಅಂತ ನನಗೊಬ್ಬರು ಕಮೆಂಟ್ ಮಾಡಿದರು. ಸೊ ಏನಪ್ಪ ಹೇಳಿದರೆ, ನಾನು ಈ ವಿಡಿಯೋದಲ್ಲಿ ಅದರ ಬಗ್ಗೆ ನಿಮಗೆ ತಿಳಿಸ್ಲಿಕ್ಕೆ ಇದ್ದೀನಿ, ಸರಿಯಾ? ಸೊ ನಾವು ಸಾಕುವಂಥ ಫಿಶ್, ನಾವು ಸಾಕುವಂಥ ಅಕ್ವೇರಿಯಂ ಫಿಶ್ ಯಾಕೆ ಪದೇ ಪದೇ ಸಾಯ್ತಾ ಉಂಟು ಅಂಥೇಳಿ ನಿಮಗೆ ಕೆಲವು ಟಿಪ್ಸ್ ಹೇಳ್ತೇನೆ, ಸರಿಯಾ? ಸೊ ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಫಿಶನ್ನು ಸಾಕುವಂಥ ನಿಮಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗಿರುತ್ತೆ. ಸೊ ದಯವಿಟ್ಟು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋವನ್ನು ನೋಡಿ. ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡ್ತೀರಿ ಅಂತ ಹೇಳಿ ಆದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಹಾಕುವಂಥ ಪ್ರತಿಯೊಂದು ಫಿಶಿನ ಬಗ್ಗೆ ರಿಲೇಟೆಡ್ ವೀಡಿಯೋಸ್ ಕೂಡ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರುತ್ತೆ, ಸರಿಯಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ಸೊ ಫ್ರೆಂಡ್ಸ್, ನಾವು ಮಾಡುವಂಥ ಮೊದಲನೇ ತಪ್ಪು ಏನಂತ ಹೇಳಿದರೆ, ನಾವೀಗ ಮನೆಯಲ್ಲಿ ಉಂಟಲ್ಲ, ಮನೆಯಲ್ಲಿ ಒಂದು ಸಣ್ಣ ಟ್ಯಾಂಕಿಯನ್ನು ಇಡ್ತೀವಿ. ಈಗ ಹೆಚ್ಚಿನವರು ಏನಂತ ಹೇಳಿದರೆ, ನಾವು ಎಷ್ಟೇ ಒಂದು ವೀಡಿಯೋದಲ್ಲಿ ಹೇಳಿದ್ರು ಆದಷ್ಟು ದೊಡ್ಡ ಟ್ಯಾಂಕಿಯನ್ನು ಇಡಿ ಅಂತ ಹೇಳಿದ್ರು ಕೂಡ ಸಣ್ಣ ಟ್ಯಾಂಕಿ ಇಡ್ತಾರೆ ಮನೆಯಲ್ಲಿ, ಸರಿಯಾ? ಸೊ ಸಣ್ಣ ಟ್ಯಾಂಕಿಯಲ್ಲಿ, ಸಣ್ಣ ಫಿಶ್ ಟ್ಯಾಂಕಿಯಲ್ಲಿ ಒಂದು ಸುಮಾರು ಒಂದು 10 ಫಿಶ್ ಇರುತ್ತೆ, ಸರಿಯಾ? ಒಂದು 10 ಫಿಶ್ ಅಂತ ನೀವು ತಿಳ್ಕೊಳ್ಳಿ, 10 ಫಿಶ್ ಇರುತ್ತೆ. ಕಡಿಮೆ ಅಂದರೂ ಒಂದು ಅವರ ಏನಂದರೆ ಒಂದು ನೋಡುವವರಿಗೆ ಒಂದು ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳಿ ಸಣ್ಣ ಟ್ಯಾಂಕಿಯಲ್ಲಿ ಒಂದು 10 ಫಿಶನ್ನು ಇಡ್ತಾರೆ. ಸೊ ಆ 10 ಫಿಶ್ ಇಟ್ಟಾಗ ಒಂದು ಮನೇಲಿ ಒಂದು ಎಕ್ವೇರಿಯಮ್ ಉಂಟು ಅಂತ ಹೇಳಿ ಆದರೆ, ಸೊ ನಾವು ಏನು ಮಾಡ್ತೀವಿ ಅಂದರೆ, ನಾವು ಸುಮ್ಮನೆ ಇರೋದಿಲ್ಲ, ನಾವು ಪದೇ ಪದೇ ಅಕ್ವೇರಿಯಂ ಶಾಪ್ಗೆ ಹೋಗ್ತಾ ಇರ್ತೀವಲ್ವ. ಸೊ ಹೋಗಿ ಫಿಶನ್ನು ನೋಡಿ ಬಂದರೆ ಪರವಾಗಿಲ್ಲ. ನಾವು ಏನು ಮಾಡ್ತೀವಿ, ಅಲ್ಲಿ ಹೋದ ನಂತರ ಫಿಶನ್ನು ತಂದೇ ತರ್ತೇವೆ. ಎರಡು ಕಡಿಮೆ ಅಂದರೂ 2 ಫಿಶನ್ನು ತಂದೇ ತರ್ತೇವೆ ಅಲ್ವಾ. ಸೊ ಆ 2 ಫಿಶನ್ನು ನಾವು ಪುನಃ ಅದಕ್ಕೆ ಆ್ಯಡ್ ಮಾಡ್ತೇವೆ. ಏನು ಸಣ್ಣ ಟ್ಯಾಂಕಿ ಉಂಟಲ್ವ ನಮ್ಮ ಮನೇಲಿ, ಸೊ ಅದಕ್ಕೆ ನಾವು ಆ್ಯಡ್ ಮಾಡ್ತೇವೆ ಅಲ್ವಾ. ಸೊ 12 ಫಿಶ್ ಆಯಿತು. ಸೊ ಮೊದಲೇ ಇರುವಂಥ ಒಂದು ಫಿಶ್, 10 ಫಿಶ್ ಮೊದಲೇ ಇರ್ತದೆ. ಸೊ ಅದು ಬಹಳ ಒಂದು ಏನು ಸಫಿಕೇಟ್ ಆಗಿ ಬದುಕ್ತಾ ಇರ್ತದೆ, ಹೇಗೋ ಒಂದು ಬದುಕ್ತಾ ಇರ್ತದೆ. ಸೊ ಪುನಃ ಅದಕ್ಕೆ ಆ್ಯಡ್ ಆದಾಗ ಇನ್ನು ಪುನಃ ಕಷ್ಟ ಆಗ್ತದೆ. ಸೊ ಹೀಗೆ ಪದೇ ಪದೇ ನಾವು ಅಕ್ವೇರಿಯಂ ಶಾಪಿಗೆ ಹೋಗಿ ಒಂದು ಎರಡೆರಡು ಫಿಶನ್ನು ತಂದು ಆ್ಯಡ್ ಮಾಡ್ತಾ ಇರ್ತೇವಲ್ವ. ಸೊ ಆವಾಗ ಏನಾಗ್ತದೆ, ಇದಕ್ಕೆ ತುಂಬಾ ಸಫಿಕೇಟ್ ಆಗಿ, ಅಂದರೆ ಮೊದಲು ಇರುವಂಥ ಫಿಶ್ಶಿಗೆ ತುಂಬಾ ಸಫಿಕೇಟ್ ಆಗಿ ಒಂದೊಂದೇ ಫಿಶ್ ಸಾಯಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಅಥವಾ ಏನಾದರೂ ಡಿಸೀಸ್ ಬರಲಿಕ್ಕೆ ಶುರುವಾಗ್ತದೆ, ಸರಿಯಾ? ಸೊ ಇದು ನಾವು ಮಾಡುವಂಥ ಮೊದಲನೇ ತಪ್ಪು. ಅದಕ್ಕಾಗಿ ನಾವು ಹೇಳೋದು, ಪದೇ ಪದೇ ಹೇಳ್ತೇವೆ, ನನ್ನ ಪ್ರತಿಯೊಂದು ವೀಡಿಯೋದಲ್ಲಿ ಹೇಳ್ತೇನೆ, ನಿಮಗೆ ಆದಷ್ಟು ದೊಡ್ಡ ಟ್ಯಾಂಕಿ ಇಡಿ, ಸರಿಯಾ? ಒಂದು ವೇಳೆ ನಿಮಗೆ ಆಗೋದೇ ಇಲ್ಲ ಅಂತ ಹೇಳಿ ಆದರೆ ಸಣ್ಣ ಟ್ಯಾಂಕಿ ಇಟ್ಟರೂ ಕೂಡ ಅದರಲ್ಲಿ ಫಿಶನ್ನು ಬಹಳ ಕಡಿಮೆ ಇಡಿ, ಸರಿಯಾ? ಸೊ ಒಂದು ಹೆಚ್ಚಿನವ್ರು ಮಾಡುವಂಥ ತಪ್ಪು ಇದು. ಏನಂತ ಹೇಳಿದರೆ, ಈಗ ನೋಡುವವರಿಗೆ ಚೆಂದ ಕಾಣಬೇಕಂತ ಹೇಳಿ ಯಾವುದೇ ಒಂದು ಬೇರೆ ಬೇರೆ ವೆರೈಟಿಯ ಫಿಶನ್ನು ತಂದು ಹಾಕೋದು, ಸರಿಯಾ? ನೀವು ಟ್ಯಾಂಕಿಯಲ್ಲಿ ಬೇರೆ ಬೇರೆ ಫಿಶನ್ನು ಹಾಕಲಿಕ್ಕೆ ಹೋಗಬೇಡಿ. ಹೇಳ್ತಾರೆ ನಿಮಗೆ ಆ ಫಿಶ್ ಜೊತೆ ಈ ಫಿಶನ್ನು ಹಾಕಿ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಚೆನ್ನಾಗಿರುತ್ತೆ, ಬಟ್ ನಾನು ಇಲ್ಲ ಅಂತ ಹೇಳೋದಿಲ್ಲ, ಚೆನ್ನಾಗಿರುತ್ತೆ. ಆದರೆ ಒಂದು ವೇಳೆ ಈಗ ಯಾವ ಯಾವ ಎನಿ ಟೈಮ್ ಉಂಟಲ್ಲ, ಫಿಶ್ ಒಂದೇ ರೀತಿ ಇರೋದಿಲ್ಲ. ಅದು ಯಾವಾಗ ಅಗ್ರೆಸಿವ್ ಅಂತ ಚೇಂಜ್ ಅಗ್ರೆಸಿವ್ ಆಗಿ ಕನ್ವರ್ಟ್ ಆಗ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಸೊ ಒಂದು ವೇಳೆ ಫಿಶ್ ಫುಡ್ ಕಡಿಮೆ ಆಗಿ, ನೀವು ಹಾಕುವಂಥ ಫುಡ್ ಕಡಿಮೆ ಆದ ಅಂತ ಹೇಳಿದರೆ ಫಿಶ್ ಬೇರೆ ಫಿಶನ್ನು ಅಟ್ಯಾಕ್ ಮಾಡುವಂಥ ಚಾನ್ಸಸ್ ಜಾಸ್ತಿ. ಸೊ ಹಾಗಾಗಿ ಒಂದೇ ಜಾತಿಯಲ್ಲಿ ಇರುವಂಥ, ಈಗ ನೀವು ನೋಡ್ತಿರಲ್ಲ ಈ ಟ್ಯಾಂಕಲ್ಲಿ ನೋಡಿ, ಈ ಟ್ಯಾಂಕಲ್ಲಿ ಒಂದೇ ಜಾತಿಯ ಫಿಶನ್ನು ಹಾಕಿದ್ದೆ ನಾನು. ಸೊ ಏನು ಮಾಡೋದಿಲ್ಲ, ಅದು ಏನು ತೊಂದರೆ ಇಲ್ಲ. ಇದರ ಬದಲಾಗಿ ನಾನು ಬೇರೆ ಫಿಶ್, ಬೇರೆ ಜಾತಿಯ ಫಿಶನ್ನು ಹಾಕಿದ್ದೆ ಅಂತ ಹೇಳಿದರೆ ಒಂದಲ್ಲ ಒಂದು ಕಾರಣಕ್ಕೆ ಅದು ಏನಾದರೂ ಒಂದು ಅಗ್ರೆಸಿವ್ ಆಗಿ ಫಿಶನ್ನು ಸಾಯಿಸುವಂಥ ಚಾನ್ಸಸ್ ಉಂಟು. ಅದಕ್ಕಾಗಿ ನೀವು ಸಾಕುವ ಫಿಶ್ ಕೂಡ ಒಂದೇ ಜಾತಿಯ ಫಿಶ್ ಇರಲಿ. ಈಗ ನೋಡಲಿಕ್ಕೆ ಚೆಂದ ಕಾಣುವುದು ಅಂತ ಹೇಳಿ ಪದೇ ಪದೇ ಬೇರೆ ಬೇರೆ ಕಲರ್ ಇರುವಂಥ ಫಿಶನ್ನು ತಂದು ಹಾಕಿದರೆ ಅದು ಕ್ರಮ ಖಂಡಿತವಾಗಲೂ ಒಂದು ಜಗಳ ಮಾಡಿ ಅಥವಾ ಏನಾದರೂ ಒಂದು ಕಚ್ಚಿ ಸಾಯಿಸುವಂಥ, ಬೇರೆ ಫಿಶನ್ನು ಸಾಯಿಸುವಂಥ ಚಾನ್ಸಸ್ ತುಂಬಾ ಇರ್ತದೆ, ಸರಿಯಾ? ಸೊ ಹಾಗಾಗಿ ಸಣ್ಣ ಟ್ಯಾಂಕಿಯನ್ನು ಕೊಟ್ಟು ಅದರಲ್ಲಿ ಜಾಸ್ತಿ ಫಿಶನ್ನು ಆ್ಯಡ್ ಮಾಡುವಂಥ ಒಂದು ತಪ್ಪನ್ನು ಯಾವುದೇ ಕಾರಣಕ್ಕೂ ಮಾಡಲೇಬೇಡಿ, ಸರಿಯಾ? ಸೊ ಇದು ನೀವು ಮಾಡುವಂಥ ಮೊದಲನೇ ತಪ್ಪು. ಹೀಗೆ ಮಾಡಿದರೆ ಫಿಶ್ ಖಂಡಿತವಾಗ್ಲೂ ಡೆತ್ ಆಗ್ತಾನೆ ಇರ್ತದೆ, ಸರಿಯಾ? ಸೊ ನಂತರ ಎರಡನೇ ತಪ್ಪು ಏನಂತ ಹೇಳಿದರೆ, ಈಗ ನೋಡಿ, ಈಗ ನಾನು ಹೇಳಿದೆ ಈಗ ದೊಡ್ಡ ಟ್ಯಾಂಕಿ ಕೊಡಬೇಕಂತೇಳಿ. ಸೊ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ದೊಡ್ಡ ಟ್ಯಾಂಕಿಯನ್ನು ಕೊಟ್ಟು, ದೊಡ್ಡ ಫಿಶ್ ಟ್ಯಾಂಕಿಯನ್ನು ಕೊಟ್ಟು ಅದಕ್ಕೆ ಸರಿಯಾದ ರೀತಿಯಲ್ಲಿ ಏರೇಷನ್ ಕೊಡದೇ ಇರ್ತಾರೆ, ಸರಿಯಾ? ಸೊ ಕೆಲವರು ಮಾಡುವಂಥ ತಪ್ಪು, ಈಗ ನಾನು ಕೆಲವು ಕಡೆ ನೋಡಿದ್ದೇನೆ. ಸೊ ಏನಪ್ಪ ಹೇಳಿದರೆ ದೊಡ್ಡ ಟ್ಯಾಂಕಿಯನ್ನು ಕೊಡ್ತಾರೆ. ಸೊ ಏನಪ್ಪ ಅಂತ ಹೇಳಿದರೆ ದೊಡ್ಡ ಟ್ಯಾಂಕಿಯನ್ನು ಕೊಡ್ತಾರೆ, ಸರಿಯಾ? ಸೊ ನಾನು ಹೇಳಿದೆ ಅಂತ ಹೇಳಿ ದೊಡ್ಡ ಟ್ಯಾಂಕಿಯನ್ನು ಕೊಡ್ತಾರೆ, ಫಿಶನ್ನು ಸಾಕ್ತಾರೆ, ಸರಿ, ಓಕೆ. ಫಿಶನ್ನು ಸಾಕುವಾಗ ಏನಾದ ಅದಕ್ಕೆ ಏರೇಷನ್ ಕೊಡದೇ ಇರುವಂಥದ್ದು, ಸರಿಯಾ? ಸೊ ಏರೇಷನ್ ಕೊಡದೇ ಇದ್ದರೆ ನೋಡಿ, ಫಿಶ್ ನೀರಲ್ಲಿ ಇರುವಂತಹ ಒಂದು ಡಿಸಲ್ಡ್ ಆಕ್ಸಿಜನ್ ಇರ್ತದೆ. ಸೊ ನೀರಲ್ಲಿ ಇರುವಂಥ ಒಂದು ಆಕ್ಸಿಜನನ್ನು ಅದು ತಗೊಳ್ತದೆ. ಆನಂತರ ಏನು ಮಾಡ್ತದೆ, ನೀವು ನೋಡಿರ್ಬೋದು, ಫಿಶ್ ಮೊದಲಿಗೆ ನೀರು ಒಂದು ಏನು ಫಿಶನ್ನು ಆ್ಯಡ್ ಮಾಡುವಾಗ ಅದು ಸರಿ ಇರ್ತದೆ. ನಂತರ ಏನಾಗ್ತದೆ, ಸ್ವಲ್ಪ ಹೊತ್ತಿನ ನಂತರ ಮೇಲೆ ಬಂದು ಈಜುತ್ತಾ ಇರ್ತದೆ, ಮೇಲೆ ಬಂದು ಬಾಯಿ ತೆರೀತಾ ಇರ್ತದೆ ಅಲ್ವಾ? ನೀವು ನೋಡಿರ್ಬೋದು. ನೀವು ಎಂತ ಕೆಲವರು ಹೆಚ್ಚಿನವರು ಎಂತ ಭಾವಿಸೋದು ಅಂದರೆ ಫುಡ್ ಕಡಿಮೆ ಆಗಿತ್ತು, ಫುಡ್ಗಾಗಿ ಈ ಫಿಶ್ ಮೇಲೆ ಬಂದು ಈಜುತ್ತಾ ಉಂಟು ಅಂತೇಳಿ. ಸೊ ಆ ಕಾರಣ ಅಲ್ಲ, ನಿಜವಾಗಿ ಹೇಳಿದರೆ ಅದರಲ್ಲಿ ನೀರಲ್ಲಿ ಇರುವಂಥ ಡಿಸಲ್ಡ್ ಆಕ್ಸಿಜನ್, ಸರಿಯಾ? ನೀರಲ್ಲಿ ಇರುವಂಥ ಒಂದು ಆಕ್ಸಿಜನನ್ನು ಅದು ಫಿಶ್ ಎಲ್ಲ ತಗೊಳ್ತದೆ. ಸೊ ಒಂದು ಆನಂತರ ಫಿಶ್ಶಿಗೆ ಆಕ್ಸಿಜನ್ ಕಡಿಮೆ ಆಗುತ್ತೆ. ಸೊ ಆವಾಗ ಏನು ಮಾಡ್ತದೆ, ಫಿಶ್ ಮೇಲೆ ಬಂದು ಈಜುತ್ತಾ ಇರುತ್ತೆ, ಸರಿಯಾ? ಸೊ ಹಾಗಾಗಿ ಫಿಶ್ಶಿಗೆ ಒಂದು ಆಕ್ಸಿಜನ್, ನೀವು ದೊಡ್ಡ ಟ್ಯಾಂಕಿಯನ್ನು ಕೊಡೋದು ಬಹಳ ಒಳ್ಳೆಯದು. ನಾನು ತಪ್ಪಂತ ಹೇಳೋದಲ್ಲ, ದೊಡ್ಡ ಟ್ಯಾಂಕಿಯನ್ನು ಕೊಟ್ಟರೂ ಕೂಡ ಫಿಶ್ಶಿಗೆ ಒಂದು ಆಕ್ಸಿಜನ್ ಅನ್ನೋದು ತುಂಬಾ ಮುಖ್ಯ, ಸರಿಯಾ? ಸೊ ಕೆಲವರು ಒಂದು ಸರಿಯಾದ ಫಿಲ್ಟರನ್ನು ಕೊಡದೇ ಇರ್ತಾರೆ. ದೊಡ್ಡ ಟ್ಯಾಂಕಿ ಕೊಟ್ಟು ಕೂಡ ಫಿಲ್ಟರನ್ನು ಕೊಡ್ತಾರೆ, ಆದರೆ ಸರಿಯಾದ ರೀತಿಯ ಫಿಲ್ಟರ್ ಕೊಡೋದಿಲ್ಲ ಕೆಲವರು, ಓಕೆನಾ? ಸೊ ಸರಿಯಾದ ರೀತಿಯಲ್ಲಿ ಫಿಲ್ಟರೇಷನ್ ಆಗದಿರುವಂಥದ್ದು, ಸರಿಯಾದ ರೀತಿಯಲ್ಲಿ ಏನು ನೀರನ್ನು ಕ್ಲೀನ್ ಮಾಡದಿರುವಂಥದ್ದು. ಸೊ ಹೀಗಾಗಿ ಫಿಶ್ ಸಾಯ್ತದೆ, ಸರಿಯಾ? ಸೊ ಸರಿಯಾದ ರೀತಿಯಲ್ಲಿ ಫಿಶ್ಶಿಗೆ ಆಕ್ಸಿಜನ್ ಅನ್ನೋದು ಸಿಗುವುದು ತುಂಬಾ ಮುಖ್ಯ. ಸೊ ಹೀಗಾಗಿ ಫಿಶ್ ಪದೇ ಪದೇ ಡೆತ್ ಆಗ್ತಾ ಇರ್ತದೆ.
ಸೊ ಇದು ಎರಡನೇ ಕಾರಣ ಆಯಿತು, ಸರಿಯಾ? ಸೊ ಮೂರನೇ ಕಾರಣ ಏನಪ್ಪ ಅಂತ ಹೇಳಿದರೆ, ನೀವು ಓವರ್ ಫೀಡಿಂಗ್ ಮಾಡೋದು, ಸರಿಯಾ? ನೀವು ತಿಳಿಯದೆ ಏನೋ ಒಂದು ಫಿಶ್ ಚೆನ್ನಾಗಿರಲಿ, ಫಿಶ್ಶಿಗೆ ಹಸಿವಾಗದೇ ಇರಲಿ ಅಂತ ಹೇಳಿ ತಿಳಿಯದೆ ನೀವು ಓವರ್ ಫೀಡಿಂಗ್ ಮಾಡ್ತಾರೆ, ಸರಿಯಾ? ಸೊ ಫಿಶ್ಶಿಗೆ ನೋಡಿ, ಒಂದು ಗಮನ ಇಟ್ಟು ಕೇಳಿ, ಫಿಶ್ಶಿಗೆ ಉಂಟಲ್ವಾ, ಫಿಶ್ಶಿಗೆ ಫುಡ್ ಕಮ್ಮಿ ಆದರೆ ಬದುಕತ್ತೆ, ಏನು ತೊಂದರೆ ಇಲ್ಲ. ಫಿಶ್ಶಿಗೆ ಫುಡ್ ಕಡಿಮೆ ಆದರೆ ಅದು ಕೂಡ ನಾನು ಈ ರೀತಿ ಈಗ ನೀವು ನೋಡ್ತಾ ಇರ್ಬೋದು, ಸೈಡಲ್ಲಿ ಎಲ್ಲ ಪಾಚಿ ಎಲ್ಲ ಉಂಟಲ್ಲ, ಪಾಚಿ ಉಂಟು, ಮತ್ತು ಗಿಡದಲ್ಲಿರುವಂಥ ಬ್ಯಾಕ್ಟೀರಿಯಾ, ಮೈಕ್ರೋ ಬ್ಯಾಕ್ಟೀರಿಯಾ ಉಂಟಲ್ವ, ಸೊ ಅದನ್ನೆಲ್ಲ ತಿಂದು ಫಿಶ್ ಒಂದು ಹೆಲ್ತಿಯಾಗಿ ಬದುಕುತ್ತೆ, ಸರಿಯಾ? ಸೊ ಫಿಶ್ಶಿಗೆ ಫುಡ್ ಕಡಿಮೆ ಆದರೆ ಏನೂ ತೊಂದರೆ ಇಲ್ಲ. ಅದಕ್ಕೆ ನಾನು ಹೇಳೋದು ಫಿಶನ್ನು ನ್ಯಾಚುರಲ್ ವೇಯಲ್ಲಿ ಸಾಕಿ ಅಂತ ಹೇಳಿ, ಸರಿಯಾ? ಸೊ ಫಿಶ್ಶಿಗೆ ಫುಡ್ ಕಡಿಮೆ ಆದರೆ ಬದುಕತ್ತೆ, ಆದರೆ ಫಿಶ್ಶಿಗೆ ಜಾಸ್ತಿ ಆಯಿತು ಅಂತ ಹೇಳಿದರೆ, ಈಗ ಎಕ್ಸಾಂಪಲ್ ನಮ್ಮನ್ನೇ ತಗೊಳ್ಳಿ, ನಾವೀಗ ಆಹಾರವನ್ನು ಓವರ್ ಫೀಡ್ ಮಾಡಿದರೆ, ಓವರಾಗಿ ತಗೊಂಡ್ರೆ, ನಮ್ಮ ದೇಹಕ್ಕೆ ಎಷ್ಟು ಬೇಕಾ ಅಷ್ಟೇ ತಿಂದರೆ ಒಳ್ಳೆಯದಿರ್ತದೆ ಅಲ್ವಾ ಹೆಲ್ತ್. ಸೊ ಒಂದು ವೇಳೆ ನಾವು ಓವರ್ ಫೀಡಿಂಗ್ ಆಗಿ ಓವರ್ ತಗೊಂಡ್ರೆ, ಏನು ಊಟ ತಿಂಡಿಯನ್ನು ಓವರಾಗಿ ತಗೊಂಡ್ರೆ ಅಲ್ವಾ, ನಮಗೆ ನಾನಾ ಥರದ ಒಂದು ಕಾಯಿಲೆ ಬರೋದು, ಡಿಸೀಸ್ ಬರುವಂಥ ಚಾನ್ಸಸ್ ತುಂಬಾ ಇರ್ತದಲ್ವಾ. ಸೊ ಹಾಗೇನೆ ಫಿಶ್ ಕೂಡ, ಫಿಶ್ಶಿಗೂ ನೀವು ಊಟ ಕಡಿಮೆ ಅಂದರೆ ತೊಂದರೆ ಇಲ್ಲ. ಅಂದರೆ ನೋಡಿ, ನಮಗೆ ಊಟ ಕಡಿಮೆ ಅಂದರೆ ತೊಂದರೆ ಇಲ್ಲ, ನಾವು ಏನಾದರೂ ಬದುಕ್ತೇವೆ, ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅಲ್ವಾ. ಸೊ ಒಂದು ವೇಳೆ ಜಾಸ್ತಿ ಊಟ ಮಾಡಿದರೆ ನಮಗೆ ಡಿಸೀಸ್ ಅನ್ನೋದು ಖಂಡಿತ ಬರುತ್ತೆ. ಸೊ ಹಾಗೇನೆ ಫಿಶ್ಶಿಗೂ ಕೂಡ ಕಡಿಮೆ ಆದರೆ ಏನು ತೊಂದರೆ ಇಲ್ಲ, ಕಡಿಮೆ ಆದರೆ ಬದುಕತ್ತೆ. ಆದರೆ ಒಂದು ವೇಳೆ ಜಾಸ್ತಿ ಆದರೆ ಯಾವುದೇ ಕಾರಣಕ್ಕೂ ಜಾಸ್ತಿ ಮಾತ್ರ ಹಾಕ್ಲಿಕ್ಕೆ ಹೋಗಬೇಡಿ. ಜಾಸ್ತಿ ಆಂದೆ ಆಯಿತು ಅಂತ ಹೇಳಿದ್ರೆ ಫಿಶ್ ತಿಂತದೆ, ಫಿಶ್ ತಿನ್ನೋದಿಲ್ಲ ಅಂತ ಹೇಳಿದೆ, ಫಿಶ್ ಬೇಕಾದಷ್ಟು ತಿಂತದೆ, ಸರಿಯಾ? ಸೊ ಫಿಶ್ ತಿಂದು ಅದೇನಂತ ಹೇಳಿದರೆ ಸರಿಯಾಗಿ ಈಜಲಿಕ್ಕೆ ಆಗದಿರುವಂಥದ್ದು, ಈಗ ಸೋಂಬೇರಿ ಅಂತ ಹೇಳ್ತೀವಲ್ಲ, ಸೊ ಆ ರೀತಿ ಈಗ ಸರಿಯಾಗಿ ಫಿಶ್ಗೆ ಈಜಲಿಕ್ಕೆ ಆಗದಿರುವಂಥದ್ದು. ಸೊ ಫಿಶ್ ಈ ಒಂದು ಫುಡ್ಡನ್ನು ತಗೊಂಡು ಈಜಿದ್ರೆ ಮಾತ್ರ ಒಂದು ಫಿಶ್ಗೆ ಡೈಜೆಷನ್ ಅನ್ನೋದು ಆಗುತ್ತೆ ಅಲ್ವಾ. ಸೊ ಈಗ ನಾವು ನಮ್ಮನ್ನು ಕೂಡ ಹಾಗೆ, ನಾವು ಕೂಡ ಹಾಗೇನೆ, ನಾವೊಂದು ಸರಿಯಾದ ರೀತಿಯಲ್ಲಿ ಫುಡ್ ತಗೊಂಡು ಏನು ಮಾಡದೆ ಸುಮ್ಮನೆ ಇದ್ದರೆ ಅದು ಸಹ ಆಗೋದಿಲ್ಲ ಅಲ್ವಾ, ಹೆಲ್ತಿಗೆ ಏನಾದರೂ ಒಂದು ಸಮಸ್ಯೆ ಬಂದೇ ಬರುತ್ತೆ. ಸೊ ಹಾಗೇನೆ ಸರಿಯಾಗಿ ನಾವು ಕೆಲಸ ಮಾಡ್ತಿದ್ರೆ ಸೊ ಎಷ್ಟು ಊಟ ಮಾಡಿದರೂ ಅದು ಕರಗ್ತದೆ ಅಲ್ವಾ. ಸೊ ಫಿಶ್ಶಿಗೆ ಕೂಡ ಹಾಗೇನೆ, ಫಿಶ್ಶಿಗೆ ಜಾಸ್ತಿ ಊಟ ಮಾಡಿ ಅದು ಸರಿಯಾಗಿ ಈಜಿದ್ರೆ ಮಾತ್ರ ಕರಗ್ತದೆ, ಸರಿಯಾಗಿ ಇರ್ತದೆ, ಫಿಶ್ ಹೆಲ್ದಿಯಾಗಿರುತ್ತೆ. ಇಲ್ಲಾಂದರೆ ಫಿಶ್ ಡೆತ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತಲ್ವ. ಸೊ ಹಾಗೇನೆ ಫಿಶ್ಶಿಗೆ ಓವರ್ ಫೀಡ್ ಮಾಡಿದರೆ ಉಂಟಲ್ಲ, ನೀವು ಓವರ್ ಫೀಡ್ ಮಾಡಿದರೆ ಫಿಶ್ ಖಂಡಿತವಾಗ್ಲೂ ಈಜುವಂತಹ ಏನೋ ಸಮಸ್ಯೆ, ಈಜಲಿಕ್ಕೆ ಸಮಸ್ಯೆ ಬಂದು ಸರಿಯಾಗಿ ಈಜದೇ ಇರುವಂಥದ್ದು, ಒಂದು ಕೆಳಗಡೆ ಹೋಗಿ ಮೂಲೆಯಲ್ಲಿ ಕುತ್ಕೊಳ್ಳುವಂಥದ್ದು, ಸೊ ಆ ರೀತಿ ಎಲ್ಲ ಮಾಡುತ್ತೆ, ಸರಿಯಾ? ಅದು ಕೂಡ ಈ ಸೀಸನಲ್ಲಿ, ಈ ಕ್ಲೈಮೇಟಿಗೆ, ಈ ಕೋಲ್ಡ್ ಇರುವಂಥ ಕ್ಲೈಮೇಟಿಗೆ ಫುಡ್ ಓವರ್ ಫೀಡ್ ಹಾಕಿದರೆ ನೀವು ಉಂಟಲ್ವ, ಫಿಶ್ ಡೆತ್ ಆಗೋದು ಖಂಡಿತವಾಗ್ಲೂ 100% ಡೆತ್ ಆಗುತ್ತೆ, ಸರಿಯಾ? ಸೊ ಕೆಲವರ ಮೆಂಟಾಲಿಟಿ ಏನಪ್ಪ ಅಂತ ಹೇಳಿದರೆ, ಇಲ್ಲ ಸರ್ ನೀವು ಹೀಗೆಲ್ಲ ಹೇಳ್ತೀರಲ್ವಾ, ಸೊ ಈಗ ನಮ್ಮ ಮನೆಯಲ್ಲಿ ತುಂಬ ಫಿಶ್ ಉಂಟು, ನಮ್ಮ ಮನೆಯಲ್ಲಿ ನಾವು ಈಗ ಅಕ್ವೇರಿಯಮಲ್ಲಿ ಫಿಶ್ ಇಟ್ಟಿರ್ತೀವಲ್ಲ, ಅದರಲ್ಲಿ ತುಂಬ ಫಿಶ್ ಉಂಟು. ಸೊ ಹಾಗಾಗಿ ನಾವು ಸ್ವಲ್ಪ ಫುಡ್ ಹಾಕಿದರೆ ಅದಕ್ಕೆ ಸಾಕಾಗೋದಿಲ್ಲ, ನಾವು ಜಾಸ್ತಿ ಫುಡ್ ಹಾಕಲೇಬೇಕಾಗತ್ತೆ ಅಂತ ಹೇಳ್ತಾರೆ. ಸೊ ಏನಪ್ಪ ಅಂತ ಹೇಳಿದರೆ, ಫಿಶ್ ಉಂಟಲ್ವ, ಈ ಸಮಯದಲ್ಲಿ, ಈ ಸೀಸನಲ್ಲಿ ಫಿಶ್ಶಿಗೆ ಆದಷ್ಟು ಎಷ್ಟು ನೀವು ಕಡಿಮೆ ಫುಡ್ ಕೊಡ್ತೀರಾ ಅಷ್ಟು ಒಳ್ಳೆಯದು, ಸರಿಯಾ? ಸೊ ನೀವು ಏನು ಮಾಡಿ ಅಂತ ಹೇಳಿದರೆ, ನೀವೊಂದು ಸ್ವಲ್ಪ ಹೊತ್ತು ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಹಾಗೆ ಹಾಕಿ, ಸರಿಯಾ? ಈಗ ಒಂದು ದಿವಸದಲ್ಲಿ ಒಂದು ಸರಿ ಫುಡ್ ಹಾಕೋದಾದರೆ ಅಥವಾ ನೀವು 2 ಸಾರಿ ಫುಡ್ ಹಾಕೋದಾದರೆ, ಒಂದು 2 ಸಾರಿ ಫುಡ್ ಹಾಕೋ ಫುಡ್ಡನ್ನು ಅದೇ ಫುಡ್ಡನ್ನು 4 ಭಾಗ ಮಾಡಿ ಅಥವಾ ಒಂದು 6 ಭಾಗ ಮಾಡಿ, ಸರಿಯಾ? 6 ಭಾಗ ಮಾಡಿ 3 ಹೊತ್ತು ಹಾಕಿ, ಏನು ತೊಂದರೆ ಇಲ್ಲ, ಸರಿಯಾ? ಒಂದು 6 ಭಾಗ ಆಗಿ ಇದು ಮಾಡಿ ಒಂದು 6 ಹೊತ್ತು ಸ್ವಲ್ಪ ಸ್ವಲ್ಪನೇ ಹಾಕಿ, ಏನು ತೊಂದರೆ ಆಗೋದಿಲ್ಲ. ಬಟ್ ಒಂದೇ ಸಮನೆ ಹಾಕಿದರೆ ನೀವು, ಅಂದರೆ 2 ಹೊತ್ತು ಹಾಕ್ತೀರಲ್ವ, ಸೊ ಹಾಗೆ ಹಾಕಿದರೆ ನೀವು ಜಾಸ್ತಿ ಫುಡ್ಡನ್ನು ಹಾಕಿದರೆ ಅದು ಖಂಡಿತವಾಗಲೂ ಫಿಶ್ ಡೆತ್ ಆಗುವಂತಹ ಚಾನ್ಸಸ್ಸು ತುಂಬಾ ಇರುತ್ತೆ, ಸರಿಯಾ? ಸೊ ಈ ಓವರ್ ಫೀಡ್ ಅಂತ ಹೇಳಿ ಉಂಟಲ್ಲ, ಓವರ್ ಫೀಡ್ ಮಾಡೋದು ಉಂಟಲ್ಲ, ಅದು ನಮಗೆ ತಿಳಿಯದೇ ಆಗುವಂಥ ತಪ್ಪು. ಅದು ನಾವು ಫಿಶನ್ನು ಒಂದು ಫಿಶ್ ಹಸಿತಾ ಇರಬಾರ್ದು, ಒಂದು ಫಿಶ್ ನಾವು ಸಾಕುವಂಥ ಫಿಶ್ ಯಾವಾಗಲೂ ಒಂದು ಹ್ಯಾಪಿಯಾಗಿರಬೇಕು, ಸಂತೋಷವಾಗಿರಬೇಕು, ಯಾವುದೇ ಕಾರಣಕ್ಕೂ ಒಂದು ಹಸಿತಾ ಇರಬಾರ್ದು ಅಂತ ಹೇಳಿ ನಾವು ಫುಡ್ಡನ್ನು ಹಾಕ್ತೇವೆ ಅಲ್ವಾ? ಅದು ನಾವು ತಿಳಿಯದೇ ಮಾಡುವಂಥ ತಪ್ಪು. ನಾವು ಓವರ್ ಫೀಡ್ ಮಾಡ್ತೇವಲ್ಲ, ಸೊ ಅದು ನಾವು ತಿಳಿಯದೇ ಮಾಡುವಂಥ ತಪ್ಪು, ಸರಿಯಾ? ಸೊ ನಾವು ನಮ್ಮ ಮನಸ್ಸಲ್ಲಿ ಇರುತ್ತೆ ಒಂದು ನಾವು ಸಾಕುವಂಥ ಫಿಶ್ ಚೆನ್ನಾಗಿರಬೇಕು, ಯಾವಾಗಲೂ ಒಂದು ಹ್ಯಾಪಿಯಾಗಿರ್ಬೇಕಂತ ಹೇಳಿ ನಾವು ಓವರ್ ಫೀಡಿಂಗ್ ಹಾಕ್ತೇವೆ, ಓವರ್ ಫುಡ್ಡು ಜಾಸ್ತಿ ಫುಡ್ಡನ್ನು ಹಾಕ್ತೇವೆ ಹೊರತು ಮತ್ತು ಫಿಶ್ ಸಾಯಲಿ ಅಂತ ಹಾಕೋದಲ್ಲ. ಸೊ ಹಾಗಾಗಿ ನಾವು ಫುಡ್ ಹಾಕುವಾಗ ಬಹಳ ಮುಖ್ಯವಾಗಿ ಅಲ್ವಾ, ಫಿಶ್ಶಿಗೆ ಒಂದು ಫುಡ್ ಹಾಕುವಾಗ ಬಹಳ ಮುಖ್ಯ ಏನಪ್ಪ ಅಂತ ಹೇಳಿದರೆ, ನಾವು ಫಿಶ್ಶಿಗೆ ಆದಷ್ಟು ಕಡಿಮೆ ಫುಡ್ಡನ್ನು ಹಾಕಬೇಕು. ಹೆಚ್ಚು ಫುಡ್ ಹಾಕಿದರೆ ಅಂತೂ ಫಿಶ್ ಖಂಡಿತವಾಗಲೂ ಡೆತ್ ಆಗುತ್ತೆ. ಸೊ ಕಡಿಮೆ ಫುಡ್ ಹಾಕಿದರೆ ಅಂತೂ ಫಿಶ್ ಉಳಿಯುವಂಥ ಚಾನ್ಸಸ್ ತುಂಬಾ ಇರುತ್ತೆ, ಸರಿಯಾ? ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ಮೂರು ಕಾರಣ ಫಿಶ್ ಡೆತ್ ಆಗಲಿಕ್ಕೆ ಮುಖ್ಯವಾದ ಕಾರಣ. ಸೊ ಫಿಶ್ ಡೆತ್ ಆಗಲಿಕ್ಕೆ ಕಾರಣ ತುಂಬ ಇದೆ. ಸೊ ಅದನ್ನು ಕೂಡ ನಾನು ಮುಂದೆ ಬರುವಂಥ ವೀಡಿಯೋದಲ್ಲಿ ಹೇಳ್ತೇನೆ, ಸರಿಯಾ? ಸೊ ಮುಖ್ಯವಾಗಿ ನಾವು ಈ 3 ತಪ್ಪನ್ನು ನಾವು ಮಾಡುವಂಥ 3 ತಪ್ಪುಂಟಲ್ವ, ಸೊ ಅದರಿಂದ ಫಿಶ್ ಸಾಯುವಂಥ ಒಂದು ಚಾನ್ಸಸ್ ತುಂಬಾ ಇರುತ್ತೆ, ಸರಿಯಾ? ಸೊ ಈ ತಪ್ಪನ್ನು ಯಾವತ್ತೂ ಕೂಡ ಮಾಡಲಿಕ್ಕೆ ಹೋಗಬೇಡಿ, ದಯವಿಟ್ಟು ಈ ತಪ್ಪನ್ನು ನೀವು ಫಿಶ್ ಸಾಕುವಾಗ ಈ ತಪ್ಪನ್ನು ಮಾಡಲಿಕ್ಕೆ ಹೋಗಬೇಡಿ, ಸರಿಯಾ? ಸೊ I hope ನಿಮಗೆ ನಾನು ಹೇಳಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಸೊ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ವೀಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸಿಗೆ ಯಾರಾದರೂ ಯೂಸ್ಫುಲ್ ಆಗಿದೆ ಅಂತ ಹೇಳಿದರೆ ದಯವಿಟ್ಟು ಒಂದು ಶೇರ್ ಮಾಡಿ. ಸೊ ಹಾಗೆಯೇ ಫಿಶಿನ ಬಗ್ಗೆ ಏನಾದರೂ ಒಂದು ನಿಮಗೆ ಡೌಟ್ ಇದ್ದಲ್ಲಿ ಅಥವಾ ಏನಾದರೂ ಒಂದು ಸಮಸ್ಯೆ ಡೌಟ್ ಇದ್ದಲ್ಲಿ ಸೊ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಅದಲ್ಲದೆ ನಾನು ಯಾವಾಗಲೂ ಲೈವ್ ಬರ್ತಾ ಇರ್ತೇನೆ. ಸೊ ನಿಮಗೆ ಏನಾದರೂ ಒಂದು ಸಮಸ್ಯೆ ಇದೆ ಅಂತ ಹೇಳಿದರೆ ಲೈವಲ್ಲಿ ಬೇಕಾದರೂ ಕೂಡ ನೀವು ಕೇಳ್ಬೋದು, ಸರಿಯಾ? ಸೊ ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದಿರಿ ಅಂತ ಹೇಳಿ ಆದರೆ ದಯವಿಟ್ಟು ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಒಂದು ಫಿಶಿನ ಬಗ್ಗೆ, ಫಿಶಿನ ರಿಲೇಟೆಡ್ ಇರುವಂಥ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರುತ್ತೆ, ಸರಿಯಾ? ಸೊ ನೆಕ್ಸ್ಟ್ ಒಂದು ಇಂಥದ್ದು ಒಂದು ಸೂಪರ್ ಆಗಿರುವಂಥ ವೀಡಿಯೋದಲ್ಲಿ ನಾನು ನಿಮ್ಮೊಟ್ಟಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ತೆ ಫ್ರೆಂಡ್ಸ್.